ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ನುಚ್ಚು ಮಾಡಾಕತ್ತೀನಿ ರೀ, ಜೋಳದ ನುಚ್ಚು. ಮೊನ್ನೆ ಅಜ್ಜಿಯರು ಇಬ್ಬರು ಸೇರಿಬಿಟ್ಟು ಕಲ್ಲಲ್ಲಿ ನುಚ್ಚು ಹೊಡೆದಿದ್ರಲ್ವ, ಆ ನುಚ್ಚು ಮಾಡ್ತಾಯಿದ್ದೀನಿ ನೋಡ್ರಿ. ಇದು ಜಾಸ್ತಿ ಆಗುತ್ತಾ, ಒಂದು ಟೈಮಿಗೆ ಆಗಷ್ಟು ನಾನು ಮಾಡ್ತೀನಿ. ಇದ್ರೊಳಗೆ ಅರ್ಧ ಭಾಗ ಮಾಡ್ತೀನಿ, ಇಷ್ಟು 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 ಮಾಡ್ತೀನಿ. ಇದು ಮತ್ತೆ ಯಾವಾಗಾದ್ರೂ ಮಾಡೋಕ್ಕೆ ಬರುತ್ತೆ. ಒಂದು ಗ್ಲಾಸ್ ಮಾಡ್ತೀನಿ. ಇದು ಕ್ವಾಂಟಿಟಿ ಹೇಳ್ತೀನಿ ನೋಡಿರಿ. ಒಂದು ಗ್ಲಾಸ್ ನುಚ್ಚಿಗೆ ನಾಲ್ಕು ಗ್ಲಾಸ್ ನೀರು ಇಟ್ಕೋಬೇಕು. ಅದ್ರ ಡಬ್ಬಲ್ ಇಟ್ಕೋಬೇಕು ನೋಡಿರಿ, ಅದ್ರ ಡಬ್ಬಲ್ ಇಟ್ಕೋಬೇಕು. ಮತ್ತೆ ಬರ್ತಾ ಬರ್ತಾ ಕುದ್ದಂಗೆ ಕುದ್ದಂಗೆ ಏನು ನೀರು ಹಿಡಿತಂದ್ರೆ ಮತ್ತೆ ಬಿಸಿ ನೀರು ಇಟ್ಕೊಂಡು ಹಾಕ್ಕೋಬೇಕು. ನಾನು ನಾಲ್ಕು ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ ನೋಡಿರಿ. ಇದು ಒಂದು ಗ್ಲಾಸ್ ಆಗುತ್ತೆ, ಒಂದು ಗ್ಲಾಸಿಗೆ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುತ್ತೆ. ನಾನು ಕಣ್ಣಳತಿಲೇ ಮಾಡ್ತೀನಿ, ಯಾಕಂದ್ರೆ ನನಗೆ ಗೊತ್ತೈತಿ ಮಾಡೀನಿ, ಹಿಂಗಾಗಿ ನಿಮಗೆ ಕ್ವಾಂಟಿಟಿ ಹೇಳ್ತೀನಿ ಅಷ್ಟೇ, ಮೆಜರ್ಮೆಂಟ್ ಹೇಳ್ತೀನಿ. ಒಂದು ಗ್ಲಾಸ್ ನುಚ್ಚಿಗೆ ನಾಲ್ಕು ಗ್ಲಾಸ್ ನೀರು ಇಟ್ಕೋಬೇಕು. ಬರ್ರಿ ಇವಾಗ ಮಾಡೋಕೆ ಇಡ್ತೀನಿ. ಇವಾಗ ನೋಡಿರಿ ನೀರು ಇಟ್ಟಿದ್ದೀನಿ. ನೀರು ಕುದಿ ಬರ್ಬೇಕು ರೀ, ಬರೀ ಬೆಚ್ಚಗಾಗೋದಷ್ಟಲ್ಲ, ನೀರು ಕುದಿ ಬರ್ಬೇಕು. ನೀರು ಕುದಿ ಬಂದಾಗ ಹಾಕ್ಕೋಬೇಕು. ಇದಕ್ಕೆ ಉಪ್ಪು ಹಾಕ್ಕೊತೀನಿ ನೋಡಿರಿ, ಎಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ನೀರು ಕುದಿಯೋಕೆ ಇಡೋಣ. ಇವಾಗ ನೀರು ಕುದಿಯೋಕೆ ಇಡೋಣ. ನೀರು ಸಳಮಳ ಕುದಿಬೇಕು, ಕುದ್ಮೇಲೆ ಹಾಕೋಣ, ಮತ್ತು ಅವಾಗ ವಿಡಿಯೋ ತೊಗೊತೀನಿ. ನೋಡಿ ಸ್ನೇಹಿತರೆ, ಇವಾಗ ನೀರು ನೋಡಿ ಈ ಥರ ಕುದೀತಾ ಇದ್ದಾವು. ಗ್ಯಾಸ್ ಸಣ್ಣ ಇಟ್ಕೊಂಡ್ಬಿಡ್ತೀನಿ ನೋಡಿ. ಒಬ್ಬರು ಹಾಕಬೇಕು, ಒಬ್ಬರು ತಿರುಗಬೇಕು ಇದಕ್ಕೆ, ಅಂದ್ರೆ ಇದಾಗುತ್ತೆ. ಹಿಂಗೆ ಗಂಟಾಗಿಬಿಡುತ್ತೆ. ಒಬ್ಬರೇ ಒಂದೇ ಕೈಲಿ ಮಾಡಿದ್ರೆ, ಒಂದು ಕೈಯಿಂದ ಸಣ್ಣಗೆ ಹಾಕಬೇಕು, ಇನ್ನೊಂದು ಕೈಯಿಂದ ತಿರುಗಬೇಕು. ಅದು ಒಡ್ಕೋಬೇಕು ಗಂಟು ಇವಾಗ ಸ್ಪೂನಿಂದ ಈ ಥರ ಈ ಥರ ಕೈ ಆಡಿಸ್ತಾನೆ ಇರಬೇಕು, ಬಿಟ್ಟರೆ ಮತ್ತೆ ಗಂಟಾಗುತ್ತೆ. ಒಂದು ನಿಮಿಷ ಇದನ್ನೆಲ್ಲ ಚಂದ ತಿರುವಾಡ್ಬಿಟ್ಟು ಮತ್ತೆ ವಿಡಿಯೋ ತೊಗೊತೀನಿ. ಹಂಗೆ ತಿರುಗಬೇಕು ರೀ, ತಿರುಗ್ತಾನೆ ಇರಬೇಕು. ನೋಡಿ ಸ್ನೇಹಿತರೆ, ಇದು ಒಂದು ಕೈಯಿಂದ ಸಣ್ಣಗೆ ಹಾಕಬೇಕು, ಒಂದು ಕೈಯಿಂದ ಹಂಗೆ ತಿರುಗ್ತಾ ಇರಬೇಕು, ಅಂದ್ರೆ ಗಂಟು ಬರಲ್ಲ. ನಾವು ಒಂದೇ ಕೈಯಿಂದ ಅಷ್ಟು ಹಾಕಿಬಿಟ್ಟು ತಿರುಗ್ತೀನಿ ಅಂದರೆ ಗಂಟು ಬರುತ್ತೆ. ಇವಾಗ ನೋಡಿ ಈ ಥರ ಕುದೀತಾ ಇದೆ, ಇನ್ನು ಗಟ್ಟಿ ಬರುತ್ತೆ ಸ್ವಲ್ಪ ಕುದಲಿ. ಸ್ವಲ್ಪ ಕೈ ಆಡಿಸಿದ್ದೀನಿ, ಈಗೆಲ್ಲ ಗಂಟು ಅದೆಲ್ಲ ಹೋಗಿದೆ, ಏನು ಗಂಟು ಅದಿಲ್ಲ. ಇವಾಗ ಇದನ್ನು ಮುಚ್ಚಿದ ಮೇಲೆ ಸ್ವಲ್ಪ ಕುದಿಲಿ, ಲಟ್ಟಿ ಪಿಟ್ಟಿ ಕುದೀತು ಅಂದರೆ ಚೆಂದಾಗುತ್ತೆ.
ಸ್ವಲ್ಪ ಇಷ್ಟು ಬಿಡೋಣ ಅಂತ, ಇಲ್ಲಾಂದ್ರೆ ಉಕ್ಕು ಬರುತ್ತೆ ಅದು. ನೋಡಿ ಸ್ನೇಹಿತರೆ, ಜೀರಿಗೆ ತೊಗೊಂಡಿದ್ದೀನಿ. ಇಷ್ಟು ಜೀರಿಗೆ ಕೈಯಿಂದನೇ ತಿಕ್ಬಿಟ್ಟು ಹಾಕ್ತೀನಿ. ಕೈಯಿಂದ ತಿಕ್ಬಿಟ್ಟು ಹಾಕಿದ್ರೆ ಚೆಂದಾಗುತ್ತೆ, ಸ್ಮೆಲ್ ಇರುತ್ತೆ. ನಾವು ಸಣ್ಣ ಪುಡಿ ಮಾಡಿ ಜಜ್ಜಿ ಹಾಕೋದಕ್ಕಿಂತ ಈ ಥರ ನಾವು ತಿಕ್ಕಿ ಹಾಕಬೇಕು. ಒಂದೊಂದು ಕಾಳನ್ನು ಬಾಯಿ ಸಿಗುತ್ತಲ್ಲ, ಆವಾಗ ಟೇಸ್ಟ್ ಮಜಾ ಇರುತ್ತೆ. ಇವಾಗ ನೋಡಿ, ಜೀರಿಗೆ ಹಾಕಿದ ಮೇಲೆ ಕುದಿ ಹಿಡಿದಿದೆ, ಕುದಿಲಿ ಅದು. ಸ್ವಲ್ಪ ಜೋಳ ಬಿರುಸಿರುತ್ತಲ್ವ, ಗೋಧಿ ರವೆ ಆದರೆ ಜಲ್ದಿ ಉಮ್ಗೋಯ್ತೆ. ಜೋಳ ಬಿರುಸಿರುತ್ತೆ, ಸ್ವಲ್ಪ ಎಷ್ಟೊತ್ತು ಕುದಿಯುತ್ತೆ ಅದು. ಕುದಿಲಿ ಚೆಂದಾಗಿ ಅದ್ರ ಪಾಡಿಗೆ ಅದು ಕುದಿಲಿ ಒಂದು ಹತ್ತು ನಿಮಿಷ. ನೋಡಿ ಕುದೀತಾ ಇದೆ, ಗಟ್ಟಿ ಬರುತ್ತೆ ಸ್ನೇಹಿತರೆ. ಕುದ್ದು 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 ಅದು ಗಂಜಿ ಬಿಡೋ ಥರ ಇರ್ತೈತಿ, ಆವಾಗ ಆಫ್ ಮಾಡೋದು. ಇವಾಗೇನು ಕುದಿಲಿ, ಹತ್ತು ನಿಮಿಷ ಕುದಿಲಿ. ಓಕೆ ಬನ್ನಿ ಸ್ನೇಹಿತರೆ, ಇವಾಗ ಹೆಂಗಾಗಿದೆ ನೋಡೋಣಂತ. ನೋಡಿ ರೆಡಿಯಾಗಿದೆ ನೋಡಿ. ಇವಾಗ ಇದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಇದು. ನೋಡಿ ಇವಾಗೆಲ್ಲ ಚಂದ ಕುದ್ದಿದೆ. ಹತ್ತು ನಿಮಿಷ ಬಿಟ್ಟು ನೋಡ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಚಂದ ಕುದ್ದು ಬಿಟ್ಟಿದೆ ಇವಾಗೆಲ್ಲ. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಬಿಡಬೇಕು. ತಣ್ಣಗಾದಿಂದ ಮತ್ತೆ ಗಟ್ಟಿ ಆಗ್ತಾ ಬರುತ್ತೆ. ಇಷ್ಟೇ ನೋಡಿ, ಇಷ್ಟೇ ನೋಡಿ ಸ್ನೇಹಿತರೆ ನುಚ್ಚು ಮಾಡೋದಂದ್ರೆ. ಅಂದರೆ ಇದಕ್ಕೆ ತಾಕತ್ತು ಜಾಸ್ತಿ, ಅನ್ನಕ್ಕೆ ಶಕ್ತಿ ಇಲ್ಲ, ಇದಕ್ಕೆ ಶಕ್ತಿ ಜಾಸ್ತಿ. ಜೋಳದ ನುಚ್ಚಿಗೆ ಶಕ್ತಿ ಜಾಸ್ತಿ. ಸ್ವಲ್ಪ ಜೀರಿಗೆ ಹಾಕಿದ್ದೀನಲ್ಲ, ಜೀರಿಗೆ ಕುದ್ದುಬಿಟ್ಟು ಕೆಂಪಗಾಗಿದೆ ನೋಡಿ, ಜೀರಿಗೆ ಕಲರ್ ಬಿಟ್ಟಿದೆ ಅದು. ಓಕೆ ಸ್ನೇಹಿತರೆ, ಹೀಗಿದೆ ನೋಡಿ ನಾನು ನುಚ್ಚು ಮಾಡಿದ ರೀತಿ. ನಿಮಗೂ ಬಾಲ್ಯದಲ್ಲಿ ಏನಾದರೂ ಈ ಥರ ಅಜ್ಜಿ ಅಂದ್ರೆ ಮಾಡಿಕೊಟ್ಟಿದ್ರೆ, ನೀವು ತಿಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡೋಣ. ಓಕೆ ಸ್ನೇಹಿತರೆ, ಈ ಥರ ನುಚ್ಚು ಮಾಡಿದ್ದು ನೋಡಿ, ಈ ಥರ ಆಗಿದೆ ನುಚ್ಚು. ಕ್ಯಾಮ್ರಾದಲ್ಲಿ ಯಾಕೋ ಡಿಮ್ ಬರ್ತಾಯಿದೆ. ನಾನು ಮಾಡಿರುವ ಈ ಜೋಳದ ನುಚ್ಚಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಅದು ನುಚ್ಚು ಜೊತೆಗೆ ಮಜ್ಜಿಗೆ ಇಲ್ಲವ ಮಜ್ಜಿಗೆ ಸಾರು. ಇನ್ನು ಮಜ್ಜಿಗೆ ಸಾರು ಮಾಡಿದ್ದೀನಿ. ಮಜ್ಜಿಗೆ ಮಜ್ಜಿಗೆ ಸಾರು ಅಥವಾ ಟೊಮೆಟೊ ಸಾರು ಯಾವುದಾದ್ರೂ ನಡೀತೆ. ಅದು ಬೇಳೆ ಸಾರು ಕಾಂಬಿನೇಷನ್ ಆಗೋದಿಲ್ಲ ಇದಕ್ಕೆ. ನುಚ್ಚು ಮಜ್ಜಿಗೆ ಸಾರು ಸೂಪರ್ ಕಾಂಬಿನೇಷನ್ ಆಗುತ್ತೆ. ಹೀಗಾಗಿ ನಾನು ಮಜ್ಜಿಗೆ ಸಾರು ಇಟ್ಟಿದ್ದೀನಿ ಜೊತೆಗೆ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಹಾಕಿ ತಿಳಿಸ್ರಿ. ಆಮೇಲೆ ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ಹೀಗಿದೆ ನೋಡಿ ಇವತ್ತಿನ recipe. Okay, thanks for watching. Bye.